ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ಕೃಪೆಯಿಂದ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರು ಎಲ್ರಿಗೂ ಸಹ ಒಳ್ಳೇದು ಮಾಡಲಿ ಅಂತಲೇ ನಾನು ಕೇಳ್ಕೊಳ್ಳೋದು. ಏಕೆ ಅಂತಂದರೆ ರಾಯರು ನಂಬಿ ಪೂಜೆ ಮಾಡ್ತಾರಂಥ ಸುಮಾರು ಜನಕ್ಕೆ ಒಳ್ಳೆಯದು ಆಗಿದೆ, ಕೆಟ್ಟದ್ದು ಆಗಿದೆ ಅಲ್ವಾ? ಕೆಟ್ಟದಾಗಿದೆ ಅಂತಂದರೆ ಇನ್ನೂ ಸ್ವಲ್ಪ ಏನೋ ತಡ ಆಗ್ತಿದೆ ಅವ್ರಿಗೆ ಕೊಡೋದಕ್ಕೆ. ರಾಯರು ಯೋಚನೆ ಮಾಡ್ತಿರ್ತಾರೆ, ಇವರು ತುಂಬ ದಿನದಿಂದ ನನ್ನ ಪೂಜೆ ಮಾಡ್ತಿದ್ದಾರೆ, ನನ್ನ ಸೇವೆ ಮಾಡ್ತಿದ್ದಾರೆ, ಇವ್ರಿಗೇನಾದರೂ ದೊಡ್ಡ ಮೊತ್ತದಲ್ಲೇ ನಾನು ಕೊಡಬೇಕು ಅಂತ ರಾಯರಲ್ಲಿ ಇರುತ್ತೆ, ರಾಯರ ಉದ್ದೇಶ ಆಗಿರುತ್ತೆ. ಆದರೆ ನಾವೇನು ಅಂತ ತಿಳ್ಕೊತೀವಿ, ಅಯ್ಯೋ ರಾಯರು ನಮ್ಗೆ ಒಳ್ಳೇದೇ ಮಾಡ್ತಿಲ್ವಲ್ಲ, ಎಷ್ಟೊಂದು ಜನಕ್ಕೆ ಎಲ್ರಿಗೂ ಸಹ ಒಳ್ಳೇದು ಮಾಡ್ತಿದ್ದಾರೆ, ಆದರೆ ನಾನೇನು ಮಾಡಿದ್ದೀನಿ, ನನಗೆ ಒಳ್ಳೇದು ಮಾಡ್ತಿಲ್ಲ ಅಂತ ಸುಮಾರು ಜನದಲ್ಲಿ ಗೊಂದಲ ಇದೆ, ಒಂದು ಮನಸ್ಸಿನಲ್ಲಿ ನೋವಿದೆ ಅಲ್ವಾ? ಯಾರು ಅಷ್ಟೇ ನೋವು ಪಡೋದಕ್ಕೆ ಹೋಗ್ಬೇಡಿ. ರಾಯರು ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಖಂಡಿತ ಎಲ್ರಿಗೂ ಅಷ್ಟೇ ಅನುಗ್ರಹ ಮಾಡೇ ಮಾಡ್ತಾರೆ ಅಲ್ವಾ? ನಾವು ಸುಮಾರು ಜನಗಳ ಬಾಯಲ್ಲಿ ಕೇಳ್ತೀವಲ್ಲ, ರಾಯರು ಪವಾಡ ಹೇಗಿದೆ, ಅವ್ರು ಹೇಗೆ ಮಾಡಿದ್ದಾರೆ, ಅವ್ರು ಏನೂ ಇಲ್ಲದೆ ಅಂಥವ್ರು ಈಗ ಸಾವಿರ ಜನಕ್ಕೆ ಕೊಡೋಷ್ಟು ಆಗಿದ್ದಾರೆ, ದೊಡ್ಡ ಮೊತ್ತದಲ್ಲಿ ಅವ್ರು ಬೆಳೆದಿದ್ದಾರೆ ಅಂತಂದರೆ ರಾಯರು ಪವಾಡ ಇದೆ. ಹಿಂದೆ ಎಲ್ಲ ಜಾಸ್ತಿ ಯಾರು ರಾಯರನ್ನ ಪೂಜೆ ಮಾಡ್ತಾ ಇರಲಿಲ್ಲ. ರಾಯರು ಪವಾಡ ಗೊತ್ತಾಗ್ತಿದ್ದಂಗೆ ಎಲ್ಲರೂ ಮನೆಯಲ್ಲೂ ಅಷ್ಟೇ ರಾಯರು ನೆನೆಸ್ಕೋತಾರೆ, ರಾಯರು ಫೋಟೋಗೆ ಪೂಜೆ ಮಾಡ್ತಾರೆ, ರಾಯರು ಮಠಕ್ಕೆ ಹೋಗ್ತಾರೆ ಅಲ್ವಾ? ಅವರೆಲ್ಲ ಸುಮ್ಮ ಸುಮ್ಮನೆ ಹೋಗೋದಿಲ್ಲ, ಏಕೆಂದರೆ ರಾಯರು ಅವ್ರಿಗೆ ಅನುಗ್ರಹ ಮಾಡಿರ್ತಾರೆ. ನೀವು ಸುಮಾರು ಜನ ಹೇಳ್ತೀರಲ್ಲ, ನಮಗಿನ್ನೂ ಅನುಗ್ರಹ ಮಾಡಿಲ್ಲ ರಾಯರು ಅಂತ. ಇಲ್ಲ, ನಿಮಗೂ ಅನುಗ್ರಹ ಮಾಡೇ ಮಾಡ್ತಾರೆ. ಯಾರೂ ನೋವು ಪಡೋದಕ್ಕೆ ಹೋಗಬೇಡಿ. ನಿಮ್ಮ ಪರವಾಗಿ ನಾನು ರಾಯರ ಹತ್ರ ಎರಡು ಟೈಮು ನಾನು ಬೇಡ್ಕೋತೀನಿ. ನಾನು ಯಾರೆಲ್ಲ ಕಷ್ಟದಲ್ಲಿದ್ದೀರಾ, ಯಾರು ನೋವಲ್ಲಿದ್ದೀರಾ, ಇನ್ನೂ ನಿಮ್ಮ ಬೇಡಿಕೆ ಈಡೇರಿಲ್ಲ ನೋಡಿ, ಅಂಥವ್ರ ಪರವಾಗಿ ನಾನು ರಾಯರ ಹತ್ರ ಕೇಳ್ಕೊತಾ ಇದ್ದೀನಿ. ರಾಯರೇ, ಅವರು ನಿನ್ನ ನಂಬಿ ಪೂಜೆ ಮಾಡ್ತಿದ್ದಾರೆ, ನಿನಗೆ ಏಕಾದಶಿ ಉಪವಾಸ ಮಾಡ್ತಿದ್ದಾರೆ, ವ್ರತ ಮಾಡ್ತಿದ್ದಾರೆ, ರಾಯರ ಮಠಕ್ಕೆ ಹೋಗ್ತಿದ್ದಾರೆ, ಆದರೆ ಅವ್ರಿಗೆ ನೀವು ಅನುಗ್ರಹ ಮಾಡಬೇಕು ತಂದೆ. ನಿರಾಸೆ ಅನ್ನೋದು ಮಾಡಬಾರ್ದು ನೀವು ಅಲ್ವಾ? ನಿಮ್ಮನ್ನು ನಾವೆಲ್ಲ ನಂಬಿದ್ದೀವಿ, ನಿಮಗೆ ನಾವು ಮಕ್ಕಳಿದ್ದಾಗೆ, ನೀವು ತಂದೆ, ನೀವು ಮಕ್ಕಳು ಕಷ್ಟಪಡೋದು ನೀವು ನೋಡೋಕ್ಕಾಗುತ್ತಾ ತಂದೆ? ಎಲ್ರಿಗೂ ನೀವು ಅನುಗ್ರಹ ಮಾಡಲೇಬೇಕು ಅಂತ ನಾನು ಎರಡು ಟೈಮು ರಾಯರ ಹತ್ರ ನಾನು ಕೇಳ್ಕೊಳ್ಳೋವಂಥದ್ದು. ಏಕೆ ಅಂತಂದರೆ ಕಷ್ಟ ಎಂಥದ್ದು ಅನ್ನೋದು ಎಲ್ರಿಗೂ ಸಹ ಗೊತ್ತಿರುತ್ತೆ. ಸುಖ ತಡ್ಕೋಬೋದು, ಆದರೆ ಕಷ್ಟ ಮಾತ್ರ ಯಾರ ಕೈಲೂ ತಡ್ಕೊಳ್ಳೋಕ್ಕಾಗೋದಿಲ್ಲ. ಯಾರಾದರೂ ಒಬ್ಬರು ಚೆನ್ನಾಗಿದ್ದಾರಪ್ಪ ಅಂತಂದರೆ ನಮಗೆ ಅವ್ರ ಬಗ್ಗೆ ಯೋಚನೆ ಇರೋದಿಲ್ಲ. ಅಯ್ಯೋ ಬಿಡಿ, ಅವರಾದರೂ ಚೆನ್ನಾಗಿದ್ದಾರಲ್ಲ, ಅವ್ರಿಗೆ ಯಾವ ಯೋಚನೆ ಕಷ್ಟ ಅನ್ನೋದಿಲ್ಲ ಅಂತ ನಾವು ಅಂದ್ಕೋತೀವಿ. ಆದರೆ ಕಷ್ಟಪಡೋರು ಕಷ್ಟ ನಮ್ಮ ಹತ್ರ ಹೇಳ್ಕೊಂಡಾಗ ತುಂಬ ಮನಸ್ಸಿನಲ್ಲಿ ನೋವಾಗುತ್ತೆ, ದೇವರೇ ನಾವೇನು ಮಾಡೋಕ್ಕಾಗ್ತಿಲ್ವಲ್ಲ ಅಂತ. ನೋಡಿ, ನೀವು ದೇವರು ನಂಬಿದ್ದೀರಾ, ರಾಯರು ನಂಬಿದ್ದೀರಾ ಅಂತಂದರೆ ಖಂಡಿತ ರಾಯರು ಒಳ್ಳೇದು ಮಾಡೇ ಮಾಡ್ತಾರೆ. ಸ್ವಲ್ಪ ದಿನ ಕಾಯಬೇಕಾಗುತ್ತೆ. ಈಗ ಜಾಸ್ತಿ ಕಷ್ಟ ನಮಗೆ ಒಟ್ಟಿಗೆ ಅನುಭವಿಸ್ಬೇಕು ಅಂತಂದಾಗ ಬೇಗ ಅನುಗ್ರಹ ಮಾಡ್ತಾರೆ. ಸ್ವಲ್ಪ ಸ್ವಲ್ಪನೇ ನಾವು ಅನುಭವಿಸ್ತೀವಿ ಕಷ್ಟನ ಅಂತಂದಾಗ ಸ್ವಲ್ಪ ನಿಧಾನ ಮಾಡ್ತಾರೆ ಅನುಗ್ರಹ ಮಾಡೋದಕ್ಕೆ. ಯಾರೂ ಅಷ್ಟೇ ಇನ್ನೂ ಅನುಗ್ರಹ ಮಾಡಿಲ್ಲ, ಅಂತ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಏನೇ ಕಷ್ಟ ಬರಲಿ, ನಷ್ಟ ಬರಲಿ, ಜೀವನದಲ್ಲಿ ಏನೇ ಸೋಲು ಗೆಲುವು ಏನೇ ಬರಲಿ, ಅದನ್ನೆಲ್ಲ ನಾವು ಎದುರಿಸ್ತಾ ಹೋಗಬೇಕು. ಕಷ್ಟನ ಎದುರಿಸ್ತಾ ಹೋಗಬೇಕು. ಕಷ್ಟಕ್ಕೆ ಹೆದ್ರುಕೊಂಡು ನಾವು ಕೂತ್ಕೊಂಡ್ರೆ ಆ ಕಷ್ಟ ನಮ್ಮನ್ನ ಇನ್ನೂ ಕುಗ್ಗಿಸ್ಬಿಡುತ್ತೆ, ನಮ್ಮ ಜೀವನನೇ ಕೆಳಗಡೆ ಮಾಡಿಬಿಡುತ್ತೆ, ನೆಲ ಕಚ್ಚಿಸ್ಬಿಡುತ್ತೆ ಕಷ್ಟಗಳು. ಆ ಕಷ್ಟನೇ ಎದುರಿಸ್ತಾ ಹೋಗಬೇಕು. ರಾಯಪ್ಪನ ಹತ್ರ ಹೇಳ್ಕೊಳ್ಳಿ ನಿಮ್ಮ ಕಷ್ಟನೆಲ್ಲ. ನೀವು ತುಂಬ ಜನ ಕಷ್ಟದಲ್ಲಿದ್ದೀರ, ನಿಮ್ಮ ಕಷ್ಟನೆಲ್ಲ ನನ್ನ ಹತ್ರ ಹೇಳ್ಕೊತೀರ. ನನಗಂತೂ ನಿಮ್ಮ ಕಷ್ಟ ಕೇಳ್ತೀರ ತುಂಬ ಬೇಜಾರಾಗುತ್ತೆ. ನಾನು ರಾಯರ ಹತ್ರ ಅದನ್ನೇ ಕೇಳ್ಕೊಳ್ಳೋದು, ಅಪ್ಪ ಕಷ್ಟ ಯಾರಿಗೂ ಕೊಡಬೇಡ ತಂದೆ, ಆ ಕಷ್ಟ ಕೊಟ್ಟರು ಅದಕ್ಕೇನಾದರೂ ಒಂದು ಪರಿಹಾರ ಕೊಡಬೇಕಲ್ವ, ನೀನು ಜಾಸ್ತಿ ದಿವಸ ಸತಾಯಿಸೋಕೆ ಹೋಗಬೇಡ, ಯಾರನ್ನೇ ಆಗಲಿ ಇಷ್ಟೊಂದು ಪರೀಕ್ಷೆ ಮಾಡೋದಕ್ಕೆ ಹೋಗಬೇಡ, ಅವ್ರಿಗೆ ಏನು ಕೊಡಬೇಕು ಟೈಮ್ ಟೈಮ್ಗೆ ಏನು ಕೊಡಬೇಕು ಅದನ್ನು ಕೊಡು ಭಗವಂತ, ಜಾಸ್ತಿ ನಿರಾಸೆ ಅನ್ನೋದು ಮಾಡೋಕ್ಕೆ ಹೋಗಬೇಡ, ಜಾಸ್ತಿ ಕಾಯಿಸೋದಕ್ಕೆ ಹೋಗಬೇಡ ತಂದೆ ಅಂತ ನಾನು ರಾಯರ ಹತ್ರ ನಿಮ್ಮ ಬೇಡಿಕೆನೆಲ್ಲ ನಾನು ಇಟ್ಟಿರ್ತೀನಿ ನಾನು. ಏಕೆಂತಂದರೆ ರಾಯರು ನಾವು ಮಾತಾಡೋ ಮಾತನ್ನ ಪ್ರತಿಯೊಂದು ಮಾತು ಕೇಳಿಸ್ಕೊತಾರೆ ರಾಯರು. ನೀವು ಪೂಜೆನೂ ಮಾಡ್ತಾಯಿದ್ದೀರಾ, ವ್ರತನೂ ಮಾಡ್ತಾಯಿದ್ದೀರಾ, ಆದರೆ ಸುಮಾರು ಜನಕ್ಕೆ ಕಷ್ಟ ಅನ್ನೋದು ಬಗೆಹರ್ದಿಲ್ಲ. ಆದರೆ ಕಷ್ಟ ತುಂಬ ಜಾಸ್ತಿ ಯಾರಿಗಿತ್ತೋ ಅವ್ರಿಗೆ ರಾಯರು ಪೂಜೆ ಮಾಡಿದ್ಮೇಲೆ ಸ್ವಲ್ಪ ಕಷ್ಟ ನಮಗೆ ಪರವಾಗಿಲ್ಲ, ನಾವು ಚೆನ್ನಾಗಿದ್ದೀವಿ ಈಗ ರಾಯರು ಪೂಜೆ ಮಾಡಿದ್ಮೇಲೆ ನಮ್ಮ ಕಷ್ಟ ಇವಾಗ ಒಂದು ಐವತ್ತು ಭಾಗದಷ್ಟು ಕಮ್ಮಿ ಆಗಿದೆ ಅಂತ ಸುಮಾರು ಜನದ ಬಾಯಲ್ಲಿ ಹೇಳ್ತಾರೆ. ಆದರೆ ಸುಮಾರು ಜನ ನಮ್ಗೆ ಸ್ವಲ್ಪನೂ ಸಹ ಕಷ್ಟ ಕಮ್ಮಿನೇ ಆಗಿಲ್ಲ, ಇನ್ನೂ ಜಾಸ್ತಿನೇ ಬರ್ತಿದೆ ಅಂತ ನೀವು ಹೇಳ್ತೀರಲ್ಲ, ಕಷ್ಟ ಜಾಸ್ತಿ ಬಂದಷ್ಟು ಬೇಗ ಅನುಗ್ರಹ ಮಾಡೇ ಮಾಡ್ತಾರೆ ರಾಯರು. ನಾವು ನಂಬಿದ್ದೀವಿ ಅಂತಂದಮೇಲೆ ರಾಯರು ಯಾವತ್ತೂ ಅಷ್ಟೇ ಕೈ ಬಿಡೋದಿಲ್ಲ. ಏಕೆಂದರೆ ರಾಯರ ಕಷ್ಟ ಸುಖ ಎಲ್ಲವೂ ಹಸಿವು ಎಲ್ಲವೂ ಸಹ ಗೊತ್ತಿರುತ್ತೆ. ಅವರು ನಂಬ್ದಂಥವ್ರನ್ನ ಯಾವತ್ತೂ ನಡಿ ನೀರಿನಲ್ಲಿ ಕೈ ಬಿಡೋದಿಲ್ಲ. ನೀವು ರಾಯರನ್ನ ನಂಬಿದ್ದೀರಾ, ಪೂಜೆ ಮಾಡ್ತಾಯಿದ್ದೀರಾ, ಅದೇ ರೀತಿ ಪೂಜೆ ಮಾಡ್ತಾ ಹೋಗಿ. ರಾಯರು ಒಳ್ಳೇದು ಮಾಡಿಲ್ಲ ಅಂತಂದ್ಬಿಟ್ಟು ದೀಪ ಹಚ್ಚೋದು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ಪೂಜೆ ಮಾಡದಿರೋ ಥರ ಇರೋದಕ್ಕೂ ಸಹ ಹೋಗೋಕೆ ಹೋಗಬೇಡಿ. ರಾಯರ ಮಠಕ್ಕೆ ಹೋಗಿದ್ದು ಬನ್ನಿ. ನಿಮ್ಗೆ ಸಾಧ್ಯವಾದರೆ ಮಂತ್ರಾಲಯಕ್ಕೆ ಹೋಗಿ ನನ್ನ ಅಪ್ಪನ ಮುಂದೆ ಕೂತ್ಕೊಂಡು ಒಂದು ಹತ್ತು ನಿಮಿಷ ನಿಮ್ಮ ಕಷ್ಟನೆಲ್ಲ ಹೇಳ್ಕೊಳ್ಳಿ. ರಾಯರು ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ನಿಮಗೆ ತುಂಬ ಕಷ್ಟ ಇದೆ ಅಂತೀರಲ್ಲ, ನೀವೇನು ಮಾಡ್ತೀರ ಗೊತ್ತಾ? ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋಗಿ ವಿಘ್ನೇಶ್ವರನಿಗೆ ಪೂಜೆ ಮಾಡಿಸಿ, ನಿಮ್ಗೆ ಸಾಧ್ಯವಾದರೆ ಅಭಿಷೇಕ ಮಾಡಿಸಿ. ನಮ್ಮ ಕಷ್ಟ ನಷ್ಟ ಎಲ್ಲ ವಿಘ್ನಗಳನ್ನು ದೂರ ಮಾಡೋದೇ ವಿಘ್ನೇಶ್ವರ ಅಲ್ವಾ? ಹಾಗಾಗಿ ತುಂಬ ಕಷ್ಟ ಇದೆ, ಆ ಕಷ್ಟ ನಮಗೆ ಕಮ್ಮಿನೇ ಆಗ್ತಿಲ್ಲ, ಎಷ್ಟು ದೇವ್ರ ಪೂಜೆ ಮಾಡ್ತಾಯಿದ್ದೀವಿ ಕಮ್ಮಿ ಆಗ್ತಿಲ್ಲ ಅಂತಂದರೆ ನೀವು ಒಂದು ಸತಿ ವಿಘ್ನೇಶ್ವರನ ದೇವಸ್ಥಾನಕ್ಕೆ, ಗಣೇಶನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬನ್ನಿ ನೀವು. ಮತ್ತು ನಿಮ್ಗೆ ಸಾಧ್ಯವಾದರೆ ಅಭಿಷೇಕ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ನಮಗಿನ್ನೂ ಅನುಕೂಲ ಇದೆ ಅನ್ನೋ ಅನ್ನೋರು ಏನು ಮಾಡ್ತಾರೆ ಗೊತ್ತಾ? ಮನೆಯಲ್ಲಿ ವಿಘ್ನ ಹೋಮ ಮಾಡಿಸಿ, ಮನೆಯಲ್ಲಿ ಗಣೇಶಂದು ವಿಘ್ನ ವಿನಾಶಕನ ಹೋಮ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ನಮ್ಮ ಕಷ್ಟ ನಷ್ಟ ಎಲ್ಲ ದೂರ ಮಾಡೋದೇ ವಿಘ್ನೇಶ್ವರ ಅಲ್ವಾ? ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಮನೆಯಲ್ಲಿ ಒಂದು ಚಿಕ್ಕದಾಗಿ ಪೂಜೆ ಮಾಡಿಸಿ. ನೀವು ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನನೇ ಪೂಜೆ ಮಾಡಿಸಿ ಚಿಕ್ಕದ್ರಲ್ಲಿ. ನಿಮಗೆ ನಮ್ಗೆ ಅನುಕೂಲ ಇದೆ ನಾವು ಮಾಡಿಸ್ತೀವಿ ಅನ್ನೋರು ಮಾಡಿಸಿ ಚೆನ್ನಾಗಿ. ಇಲ್ಲ ನಮ್ಗೆ ಸಾಧ್ಯವಿಲ್ಲ ಅಂತನ್ನೋರು ಚಿಕ್ಕದಾಗಿ ಒಂದು ಹೋಮ ಮಾಡಿಸಿ ಮನೆಯಲ್ಲಿ, ತುಂಬ ಒಳ್ಳೆಯದಾಗುತ್ತೆ. ಮನೆಯಲ್ಲಿ ವಿಘ್ನೇಶ್ವರನ ಹೋಮ ಮಾಡಿಸಿದ್ರೆ ತುಂಬ ಒಳ್ಳೆಯದಾಗುತ್ತೆ. ನಾವೇನೇ ಒಂದು ಕೆಲಸಕ್ಕೆ ಕೈ ಹಾಕಿದ್ರು ಅಷ್ಟೇ ಬೇಗ ಅನುಗ್ರಹ ಅನ್ನೋದು ಮಾಡ್ತಾರೆ. ಏಕೆಂದರೆ ನಾವು ಮಾಡೋ ಕೆಲಸದಲ್ಲಿ ವಿಘ್ನಗಳಿದ್ದರೆ ಯಾವ ಕೆಲಸನೂ ಅಷ್ಟೇ ಬೇಗ ಆಗೋದಿಲ್ಲ. ಏಕೆ ಅಂತಂದರೆ ವಿಘ್ನಗಳು ಬರ್ತಿರ್ತವೆ. ನಾವೇನೇ ಕೆಲಸ ಮಾಡೋಕ್ಕೋದ್ರೂ ವಿಘ್ನಗಳು ಬರ್ತಿರ್ತವೆ, ಅಡ್ಡಿ ಆತಂಕಗಳು ಬರ್ತಿರ್ತವೆ. ಅದಕ್ಕೆ ಹೇಳೋದು, ಮೊದಲದಾಗಿ ಫಸ್ಟು ಗಣೇಶನ ಪೂಜೆ ಮಾಡಿ, ನಂತರ ನೀವು ಮನೆ ದೇವ್ರ ಪೂಜೆ ಮಾಡಿ, ನಂತರ ನಾವು ಆರಾಧಿಸುವಂಥ ದೇವ ದೇವತೆಗಳಿಗೆ ನೀವು ಪೂಜೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ನಿಮ್ಗೆ ಸಾಧ್ಯವಾದರೆ ವಾರಕ್ಕೊಂದು ಸತಿ ಇಲ್ಲ ಎರಡು ವಾರಕ್ಕೊಂದು ಸತಿ ಗಣೇಶನ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ತುಂಬ ಒಳ್ಳೆಯದು. ಗಣೇಶ ಎಲ್ಲನೂ ಸಹ ವಿಘ್ನಗಳನ್ನು ದೂರ ಮಾಡುವಂಥ ವಿಘ್ನ ವಿನಾಶಕ ಅಲ್ವಾ? ಹಾಗಾಗಿ ಗಣೇಶನ ಫಸ್ಟು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ. ನಿಮಗೇನಾದರೂ ಸಾಧ್ಯವಾಯ್ತಾ ಒಂದು ಸ್ವಲ್ಪ ಪ್ರಸಾದ ಮಾಡ್ಕೊಂಡೋಗಿ ಅಲ್ಲಿ ಬರ್ತಾರಲ್ಲ ಭಕ್ತಾದಿಗಳು, ಅವ್ರಿಗೆ ಕೊಟ್ಟರೆ ತುಂಬ ಒಳ್ಳೆಯದಾಗುತ್ತೆ. ಏಕೆಂದರೆ ನಮ್ಮ ವಿಘ್ನಗಳೆಲ್ಲ ಆ ಪ್ರಸಾದದ ಮುಖಾಂತರ ಎಲ್ಲ ವಿಘ್ನಗಳನ್ನು ಅಷ್ಟೇ ದೂರ ಮಾಡ್ತಾನೆ ವಿಘ್ನ ವಿನಾಶಕ. ಒಂದು ಸತಿ ನಿಮ್ಗೆ ತುಂಬ ಕಷ್ಟ ಇದೆ ಅಂತ ಅನ್ನೋರು ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡ್ಬನ್ನಿ. ಅಭಿಷೇಕ ಆದರೆ ಅಭಿಷೇಕ ಮಾಡಿಸಿ, ಮನೆಯಲ್ಲಿ ಹೋಮ ಮಾಡ್ಸೋಕ್ಕಾದರೆ ವಿಘ್ನೇಶ್ವರನ ಹೋಮನ ಹೋಮ ಮಾಡಿಸಿ. ನೀವೇನು ಅಂದ್ಕೋತೀರೋ, ಏನು ಕೆಲಸಕ್ಕೆ ಕೈ ಹಾಕ್ತಿರೋ ಆ ಕೆಲಸ ಬೇಗ ಆಗುತ್ತೆ. ನೀವು ಬೇಕಾದರೆ ಪರೀಕ್ಷೆ ಮಾಡಿ ನೋಡಿ. ನೀವು ಒಂದು ಎರಡು ಸತಿ ವಿಘ್ನೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದು ಬನ್ನಿ, ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬನ್ನಿ. ನೀವೇನೇ ಒಂದು ಕೆಲಸ ನಿಂತಿರುತ್ತೆ ನೋಡಿ, ತುಂಬ ದಿವಸದಿಂದ ಆ ಕೆಲಸ ಆಗೇ ಇಲ್ಲ ಅಂತ ಅಂದ್ಕೊಂಡಿರ್ತೀರಲ್ಲ, ಆ ಕೆಲಸ ಬೇಗ ಹೂವಿನ ಹಾರ ಎತ್ತದಷ್ಟು ಬೇಗ ಸಲೀಸಾಗುತ್ತೆ. ನೀವು ಇದನ್ನು ಬೇಕಾದರೆ ಪರೀಕ್ಷೆ ಮಾಡಿ. ನೀವು ತುಂಬ ಕಷ್ಟ ಇದೆ ಅಂತ ಅನ್ನೋರು ಆ ರೀತಿ ಮಾಡಿ ವಿಘ್ನೇಶ್ವರನಲ್ಲಿ ಪೂಜೆ ಮಾಡಿಸಿ, ತುಂಬ ಒಳ್ಳೆಯದಾಗುತ್ತೆ. ರಾಯರು ಈ ವಿಘ್ನಗಳು ಏನಾದರೂ ಇತ್ತು ಅಂತಂದರೆ ಬೇಗ ಅನುಗ್ರಹ ಮಾಡೋದಕ್ಕಾಗೋದಿಲ್ಲ. ಏಕೆಂತಂದರೆ ರಾಯರ ಕೈಲಿದ್ರೆ ಕೊಡೋಂಥದ್ದಾದರೆ ತಟ್ಟನ್ ಕೊಟ್ಟುಬಿಡ್ತಾರೆ. ಆದರೆ ಏನಾದರೂ ಕಷ್ಟನಷ್ಟೇ ಏನಾದರೂ ಬರ್ತಿರುತ್ತವಲ್ವಾ, ಬೇರೆ ದೇವ್ರದ್ದಾಗಿರ್ಬೋದು ಇಲ್ಲ ವಿಘ್ನಗಳಾಗಿರ್ಬೋದು, ಇದೆಲ್ಲ ಇತ್ತು ಅಂತಂದರೆ ಯಾವ ಕೆಲಸನೂ ಅಷ್ಟೇ ಬೇಗ ಆಗೋದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ. ಲೇಟ್ ಆಯಿತು ಅಂತ ನೀವು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೋಡಿ, ಏನು ಮಾಡಬೇಕೋ ಅದನ್ನು ನಾವು ಮಾಡ್ತಾ ಹೋಗಬೇಕು. ಫಲ ಅನ್ನೋದನ್ನು ಭಗವಂತಂಗೆ ಬಿಟ್ಬಿಡಬೇಕು ಅಲ್ವಾ? ನಾವಿಷ್ಟು ಮಾಡ್ತಾಯಿದ್ದೀವಿ ಒಳ್ಳೇದಾಗ್ತಿಲ್ಲ ಅಂತ ನಾವು ಒಂದೇ ದಾರಿನಲ್ಲಿ ಕುತ್ಕೊಳ್ಳೋದಕ್ಕೆ ಹೋಗಬಾರ್ದು. ಏನು ಮಾಡಬೇಕು, ಏನು ಮಾಡಬಾರ್ದು ಅದನ್ನು ಮಾಡಬಾರ್ದು. ಏನು ಮಾಡಬೇಕೋ ಅದನ್ನು ನೀವು ಮಾಡ್ತಾ ಹೋಗಿ, ಒಳ್ಳೆ ರೀತಿಯಲ್ಲಿ ಮಾಡ್ತಾ ಹೋಗಿ. ಯಾರಿಗೂ ಅಷ್ಟೇ ನೋವಾಗಬಾರ್ದು, ಯಾರ ಮನ್ಸಿಗೂ ಕೆಟ್ಟದ್ದು ಬಯಸೋದಕ್ಕೂ ಸಹ ಹೋಗಬೇಡಿ. ನಮಗೆ ಕೆಟ್ಟದ್ದು ಮಾಡ್ತಾರಾ ಭಗವಂತ ನೀನೇ ನೋಡ್ಕೊಳ್ಳಪ್ಪ, ನಾನು ಯಾರಿಗೂ ಕೆಟ್ಟದ್ದು ಬಯಸಲ್ಲ, ನನಗೆ ಕೆಟ್ಟದ್ದು ಮಾಡ್ದವ್ರನ್ನ ನೀವೇ ನೋಡ್ಕೊಳ್ಳಿ ತಂದೆ ಅಂತ ಇಷ್ಟನ್ನ ನೀವು ದೇವ್ರ ಮುಂದೆ ಕುತ್ಕೊಂಡು ಹೇಳ್ಬಿಟ್ಟು ರಾಘವೇಂದ್ರ ಸ್ವಾಮಿ ಸ್ತೋತ್ರ ಹೇಳಿ. ನಿಮ್ಗೆ ಬಂದರೆ ಹೇಳಿ, ಬರಲಿಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಈ ಥರ ನೂರ ಎಂಟು ಸತಿ ಹೇಳಿ, ಡೈಲಿ ನೂರ ಎಂಟು ಸತಿ ಹೇಳಿ. ನಿಮ್ಮ ಕಷ್ಟ ಎಲ್ಲ ಭಗವಂತ ದೂರ ಮಾಡೇ ಮಾಡ್ತಾರೆ. ರಾಯರು ನಾವು ನಂಬಿದ್ದೀವಿ ಅಂದರೆ ಇದನ್ನೆಲ್ಲ ದೂರ ಮಾಡೇ ಮಾಡ್ತಾರೆ.
ಕೆಲವ್ರಿಗೆ ರಾಘವೇಂದ್ರ ಸ್ವಾಮಿ ಸ್ತೋತ್ರ ಹೇಳೋದಿಕ್ಕೆ ಬರಲ್ಲ. ಅದಕ್ಕೊಂದು ಉದಾಹರಣೆ ನಾನು ಹೇಳ್ತೀನಿ. ಮಠದಲ್ಲಿ, ಮಂತ್ರಾಲಯದಲ್ಲಿ ಯಾರೋ ಒಬ್ಬ ವ್ಯಕ್ತಿ ರಾಘವೇಂದ್ರ ಸ್ವಾಮಿದು ಒಂದು ಸ್ತೋತ್ರ ಹೇಳ್ತಿರ್ತಾರೆ. ಅವ್ರಿಗೆ ಹೇಳೋದಿಕ್ಕೆ ಬರೋದಿಲ್ಲ. ಅವ್ರಿಗೆ ತಪ್ಪು ತಪ್ಪಾಗಿ ತಪ್ಪು ತಪ್ಪಾಗಿ ಜೋರಾಗಿ ಹೇಳ್ತಾ ಇರ್ತಾರೆ. ಅವರು ನಿಧಾನಕ್ಕೆ ಹೇಳೋದಿಲ್ಲ, ಮನಸ್ಸಲ್ಲೇ ಹೇಳ್ಕೊತಾ ಇರೋದಿಲ್ಲ, ಜೋರಾಗಿ ಹೇಳ್ತಾ ಇರ್ತಾರೆ. ಅವಾಗ ಏನು ಮಾಡ್ತಾರೆ ಗೊತ್ತಾ? ಅಲ್ಲಿರೋ ಅರ್ಚಕರು ಮತ್ತು ಅಲ್ಲಿರೋ ಜನಕ್ಕೆಲ್ಲ ತೊಂದರೆ ಆಗ್ತಿರುತ್ತೆ. ಇವರು ತಪ್ಪು ತಪ್ಪಾಗಿ ಹೇಳ್ತಿದ್ದಾರೆ, ಜೋರಾಗಿ ಹೇಳ್ತಿದ್ದಾರೆ, ಇದು ಸರಿಯಾಗೂ ಹೇಳ್ತಾ ಇಲ್ಲ ಅಂತಂದ್ಬಿಟ್ಟು ಅವ್ರೇನು ಮಾಡ್ತಾರೆ, ಅಲ್ಲಿರೋ ಅಂಥ ಅರ್ಚಕರು ಏನು ಮಾಡ್ತಾರೆ, ನೀನು ಹೊರ್ಗಡೆ ಹೋಗು, ನೀನು ಹೇಳೋ ಮಂತ್ರ ಸರಿ ಇಲ್ಲ, ತಪ್ಪು ತಪ್ಪಾಗಿ ಹೇಳ್ತಾ ಇದೀಯ ನೀನು, ಹೇಳಕ್ಕೆ ಬಂದರೆ ಹೇಳು, ಹೇಳಲಿಲ್ಲ ಬರಲಿಲ್ಲ ಅಂದರೆ ಹೇಳೋದಕ್ಕೆ ಹೋಗಬೇಡ, ಹೋಗು ಆ ಹೊರ್ಗಡೆ ಹೋಗು ಅಂತ ಅವ್ರನ್ನ ಹೊರ್ಗಡೆ ಕಳಿಸ್ಬಿಡ್ತಾರೆ. ಆ ಮನುಷ್ಯ ಏನು ಮಾಡ್ತಾರೆ, ತುಂಗಭದ್ರಾ ನದಿ ಹತ್ರ ಹೋಗ್ಬಿಟ್ಟು ಕುತ್ಕೊಂಡು ಅಲ್ಲಿ ಜೋರಾಗಿ ಹೇಳ್ತಿರ್ತಾರೆ. ಅವ್ರಿಗೆ ಹೇಗೆ ಬರುತ್ತೋ ಮನಸ್ಸಿಗೆ ರಾಘವೇಂದ್ರ ಸ್ವಾಮಿ ಸ್ತೋತ್ರ ಹೇಗೆ ಬರುತ್ತೋ ಆ ಥರ ಹೇಳ್ತಾ ಹೋಗ್ತಿರ್ತಾರೆ. ಆದರೆ ಅವ್ರು ಹೇಳೋ ಮಂತ್ರ ರಾಯರಿಗೆ ತುಂಬ ಇಷ್ಟ ಆಗುತ್ತೆ, ಇಷ್ಟ ಆಗುತ್ತೆ. ಅವತ್ತು ನೈಟು ಕನಸಿನಲ್ಲಿ ಬಂದು ಅರ್ಚಕ್ರಿಗೆ ಹೇಳ್ತಾರಂತೆ, ಆ ಮನುಷ್ಯ ನನ್ನ ಮುಂದೆ ಕೂತ್ಕೊಂಡು ಅವ್ರಿಗೆ ಹೇಗೆ ಬರುತ್ತೋ ಆ ಮನುಷ್ಯನಿಗೆ ಆ ರೀತಿ ಸ್ತೋತ್ರ ಅನ್ನೋದು ಹೇಳ್ತಿದ್ರು. ನನಗಿಷ್ಟ ಆಗ್ತಿತ್ತು. ಅವ್ರು ಹೇಳೋದು ತಪ್ಪೋ ಸರಿನೋ ಗೊತ್ತಿಲ್ಲ, ಆದರೆ ಅವ್ನ ಮನಸ್ಸಿನಲ್ಲಿ ನನ್ನನ್ನು ನೆನೆಸ್ಕೊಂಡು ಅವನು ಒಂದು ಸ್ತೋತ್ರ ಅಂತ ಹೇಳ್ತಿದ್ನಲ್ಲ, ಅವನ ಮನಸ್ಸಲ್ಲಿ ಯಾವುದೇ ಒಂದು ಕಲ್ಮಶ ಇಲ್ಲ. ಸ್ತೋತ್ರ ಹೇಳಕ್ಕೆ ಬರಲಿಲ್ಲ ಅಂದರೂ ಸಹ, ಮಂತ್ರ ಹೇಳೋದಕ್ಕೆ ಬರಲಿಲ್ಲ ಅಂದರೂ ಸಹ ಅವ್ನಿಗೆ ಹೇಗೆ ಬರುತ್ತೋ ಆ ರೀತಿ ಅವ್ನು ಹೇಳ್ತಿದ್ದ. ಅವ್ನು ಹೇಳೋ ಮಂತ್ರ ಕೇಳೋದಕ್ಕೆ ನನಗೆ ತುಂಬ ಇಷ್ಟ ಆಯ್ತಿತ್ತು. ನೀವೇನಕ್ಕೆ ಅವನ್ನ ಹೊರಗಡೆ ಕಳಿಸಿದ್ರಿ, ಆಚೆಕಡೆ ಕಳಿಸಿದ್ರಿ, ನಾಳೆ ಅವನು ಇಲ್ಲಿ ನನ್ನ ಮುಂದೆಗಡೆ ಕುತ್ಕೋಬೇಕು, ಅವನು ಕುತ್ಕೊಂಡು ಅವ್ನ ಮಂತ್ರ ಹೇಳಬೇಕು, ನನಗಿಷ್ಟ ಆಗುತ್ತೆ. ಎಲ್ರಿಗೂ ಬರೋರೇ ಇರೋದಿಲ್ಲ, ಬರ್ದವರು ಸಹ ಇರ್ತಾರೆ. ಆದರೆ ಮನಸ್ಸಿನಲ್ಲಿ ನನ್ನ ನೆನೆಸ್ಕೊಂಡು ನನ್ನ ಸ್ಮರಣೆ ಮಾಡ್ತಾರಲ್ಲ, ನನ್ನ ನೆನ್ಸ್ಕೋತಾರಲ್ಲ, ನನ್ನ ಆರಾಧಿಸ್ತಾರಲ್ಲ, ಅವ್ರಿಗೆ ಹೇಗೆ ಬರುತ್ತೋ ಹಾಗೆ ಮಂತ್ರ ಹೇಳ್ತಾರಲ್ಲ, ಅದು ನನಗೆ ತುಂಬ ಇಷ್ಟ ಆಗುತ್ತೆ. ನೀವು ಆ ಥರ ಯಾರಾದರೂ ತಪ್ಪು ತಪ್ಪಾಗಿ ಹೇಳೋ ಅಂಥವ್ರಾದರೆ ನೀವು ಆ ಥರ ಕಳ್ಸೋದಿಕ್ಕೆ ಹೋಗಬೇಡಿ, ನನಗಿಷ್ಟ ಆಗುತ್ತೆ ಅಂಥವ್ರು ಅಂತ ರಾಘವೇಂದ್ರ ಸ್ವಾಮಿ ಅರ್ಚಕರಿಗೆ ಕನಸಿನಲ್ಲಿ ಬಂದು ಹೇಳ್ತಾರಂತೆ. ಆ ರೀತಿ ಮಂತ್ರ ಹೇಳಕ್ಕೆ ಬರಬೇಕು ಅಂತಲೇ ಇಲ್ಲ, ನಿಮ್ಗೆ ಹೇಗೆ ಬರುತ್ತೋ ರಾಘವೇಂದ್ರ ಸ್ವಾಮಿ ಸ್ತೋತ್ರನ ಆ ರೀತಿ ಹೇಳ್ತಾ ಹೋಗಿ. ನಿಮಗೇನು ಹೇಳಕ್ಕೆ ಬರಲಿಲ್ವಾ, ಗುರು ರಾಘವೇಂದ್ರಾಯ ನಮಃ, ಓಂ ಗುರು ರಾಘವೇಂದ್ರಾಯ ನಮಃ ಅಂತ ಈ ಥರ ನೂರ ಎಂಟು ಸತಿ ಹೇಳಿ. ಏಕೆಂದರೆ ಎಲ್ರಿಗೂ ಸಹ ಬರೋದಿಲ್ಲ ಸ್ತೋತ್ರ ಹೇಳೋದಕ್ಕೆ, ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರೋದಿಲ್ಲ. ಬರಲ್ಲ ಅಂಥವ್ರು ಈ ರೀತಿ ಹೇಳಿ. ನೀವು ಹೇಗೆ ಹೇಳಿದ್ರು ಮನಸ್ಸಿನಲ್ಲಿ ರಾಯರನ್ನ ನೆನೆಸ್ಕೊಂಡು ನಿಮ್ಮ ಬಾಯಲ್ಲಿ ಏನು ಬರುತ್ತೋ ಅದನ್ನು ಹೇಳ್ತಾ ಹೋಗಿ. ರಾಯರಿಗೆ ಅದು ಬೇಗ ಮುಟ್ಟುತ್ತೆ, ಇಷ್ಟ ಆಗುತ್ತೆ ರಾಯರಿಗೆ. ಏಕೆಂದರೆ ಎಲ್ಲ ಬರೋಂಥವ್ರನ್ನೇ ರಾಯರು ವರ ಕೊಡ್ತಾರೆ ಅನ್ನೋದಲ್ಲ, ಏನು ಇಲ್ದವ್ರಿಗೆ, ಏನು ಮಂತ್ರ ಬರದೇ ಇರೋರಿಗೆ ಬೇಗ ಅನುಗ್ರಹ ಮಾಡ್ತಾರೆ ರಾಯರು. ಇದೊಂದನ್ನ ನೀವು ಮನಸ್ಸಲ್ಲಿ ಇಟ್ಕೊಂಬಿಡಿ. ರಾಯರು ನಮ್ಮ ನಮ್ಮ ಕಷ್ಟನೆಲ್ಲ ದೂರ ಮಾಡ್ತಾ ಇಲ್ಲ, ನಾವು ಎಷ್ಟು ಹೇಳಿದ್ರು ಅವ್ರು ಕೇಳಿಸ್ಕೊತಾ ಇಲ್ಲ ಅಂತ ನೀವು ಅನ್ಕೋತೀರಲ್ಲ, ಇಲ್ಲ, ಪ್ರತಿಯೊಬ್ಬರು ಮಾತನ್ನು ಸಹ ರಾಯರು ಕೇಳಿಸ್ಕೊತಿರ್ತಾರೆ. ಆ ಮನುಷ್ಯ ತಪ್ಪು ತಪ್ಪಾಗಿ ಸ್ತೋತ್ರ ಹೇಳ್ತಿದ್ರಲ್ಲ, ಅವ್ರದ್ದನ್ನೇ ಅವ್ರು ಕೇಳಿಸ್ಕೊಂಡಿದ್ದಾರೆ ಅಂದಮೇಲೆ ನಮ್ಮ ಕಷ್ಟನೆಲ್ಲ ಕಣ್ಣೀರು ಮುಖಾಂತರ ರಾಯರ ಮುಂದೆ ಕುತ್ಕೊಂಡು ನಾವು ಹೇಳ್ಕೊತೀವಲ್ಲ, ಮತ್ತೇನಕ್ಕೆ ಅವರು ಕೇಳಿಸ್ಕೊಳ್ಳೋದಿಲ್ಲ? ಖಂಡಿತ ಕೇಳಿಸ್ಕೊತಾರೆ.
ನಿಮ್ಮ ಕಷ್ಟ ಬಗೆಹರಿಯೋದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಏನೋ ಒಂದು ಅಡ್ಡಿ ಆತಂಕಗಳಿರುತ್ತೆ, ಅದೆಲ್ಲ ದೂರ ಆಗಬೇಕು. ದೂರ ಆಗಿದ ನಂತರ ಖಂಡಿತ ಅನುಗ್ರಹ ಮಾಡೇ ಮಾಡ್ತಾರೆ. ಏಕೆಂದರೆ ಸಾಕಷ್ಟು ಜನ ಕಷ್ಟದಲ್ಲಿದ್ದವ್ರಿಗೆ ಪವಾಡ ಅಂತ ಮಾಡಿದ್ದಾರೆ ರಾಯರು. ಈಗ ಅವ್ರಿಗೆ ಯಾವ ಕಷ್ಟನೂ ಇಲ್ಲ, ಅವ್ರ ಮನಸ್ಸಲ್ಲಿ ಬೇರೆಯವ್ರಿಗೆ ಕೆಟ್ಟದ್ದು ಸಹ ಬಯಸೋಕೆ ಹೋಗೋದಿಲ್ಲ. ರಾಯರು ಅನುಗ್ರಹ ಆಗಿರೋರು ಯಾರಿಗೂ ಕೆಟ್ಟದ್ದು ಮಾಡೋಕ್ಕೆ ಹೋಗೋದಿಲ್ಲ, ಕೆಟ್ಟದ್ದು ಬಯಸೋಕೆ ಹೋಗೋದಿಲ್ಲ. ಅವ್ರ ಕೈಲಿರೋದನ್ನ ದಾನ ಮಾಡ್ತಾರೆ. ಅವ್ರಿಗೆ ಹೇಗೆ ಬೇಕೋ ಹಾಗೆ ಒಳ್ಳೆ ರೀತಿಯಲ್ಲಿ ಬದುಕ್ತಾರೆ ಅವರು. ಯಾಕೆ ಅಂತಂದರೆ ರಾಯರು ಅನುಗ್ರಹ ಮಾಡ್ತಾರೆ ಅಂದರೆ ಇದನ್ನೆಲ್ಲ ಕೊಡ್ತಾರೆ. ಅವ್ರ ಮನಸ್ಸಲ್ಲಿ ಯಾವುದೇ ಒಂದು ಕಲ್ಮಶ ಅನ್ನೋದು ಕೊಡೋದಿಲ್ಲ. ಬೇರೆಯವ್ರಿಗೆ ನೀನು ಕೆಟ್ಟದ್ದು ಮಾಡು ಅನ್ನೋದು ಸಹ ಕೊಡೋದಿಲ್ಲ. ಅದನ್ನೆಲ್ಲ ತೊಳೆದು ದೂರ ಮಾಡ್ತಾರೆ. ಅದು ಆ ರೀತಿ ರಾಯರು ಇರಬೇಕಾದ್ರೆ ಮತ್ತು ನಮ್ಗೇಂತಕ್ಕೆ ಅನುಗ್ರಹ ಮಾಡಲ್ಲ ಅಂತ ನೀವು ಬೇಜಾರು ಮಾಡ್ಕೋತೀರಾ? ಇಲ್ಲ, ಅನುಗ್ರಹ ಮಾಡೇ ಮಾಡ್ತಾರೆ. ಸ್ವಲ್ಪ ಲೇಟಾಗುತ್ತೆ. ನೀವೇ ಹೇಳ್ತೀರ, ನಾಲ್ಕು ಜನಕ್ಕೆ ಹೇಳ್ತೀರಾ ನೀವೇನೆ, ರಾಯರು ನಂಬಿ ಪೂಜೆ ಮಾಡಿ. ನಾನು ತುಂಬ ಕಷ್ಟದಲ್ಲಿದ್ದೆ, ನಾನು ಸುಮಾರು ದಿವಸ ರಾಯರು ಪೂಜೆ ಮಾಡಿದೆ, ಸೇವೆ ಮಾಡಿದೆ, ಉಪವಾಸ ವ್ರತ ಎಲ್ಲ ಮಾಡಿದೆ, ನನಗೆ ಒಳ್ಳೇದು ಮಾಡಲಿಲ್ಲ. ಈಗ ನನಗೆ ಒಳ್ಳೇದು ಮಾಡಿದ್ದಾರೆ, ನೀವು ಪೂಜೆ ಮಾಡಿ ಅಂತ ನೀವೇ ನಿಮ್ಮ ಬಾಯಾರೆ ನಾಲ್ಕು ಜನಕ್ಕೆ ಹೇಳ್ತೀರಾ. ಅದೊಂದು ಟೈಮ್ ಬಂದೇ ಬರುತ್ತೆ, ರಾಯರು ಕರುಣಿಸ್ತಾರೆ, ನಿಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಇನ್ನೂ ನಮ್ಮ ಕಷ್ಟ ದೂರ ಆಗಿಲ್ಲ ಅಂತ ಯಾರು ಬೇಜಾರು ಮಾಡ್ಕೊಳ್ಳೋದಿಕ್ಕೆ ಹೋಗಬೇಡಿ. ನಿಮ್ಮ ಕಷ್ಟ ಏನೇ ಇದ್ರೂ ಸ್ವಲ್ಪ ದಿನ ತಡ್ಕೊಳ್ಳಿ, ಅದೆಲ್ಲ ದೂರ ಆಗ್ತಿದ್ದಂಗೆ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ. ನಿಮ್ಮ ಋಣ ಯಾರು ತಿಂದಿದ್ದಾರೋ ಅವ್ರಿಗೂ ಅಷ್ಟೇ ರಾಯರು ನೋಡ್ಕೋತಾರೆ. ನಾನು ನಿನ್ನೆ ರಾಯರ ಹತ್ರ ನಾನು ಅದನ್ನೇ ಕೇಳಿಕೊಂಡೆ, ನನ್ನ ನೀವು ಇಷ್ಟೊಂದು ಕಮೆಂಟ್ ಹಾಕ್ತಿರಲ್ಲ, ನನಗೆ ತುಂಬಾ ಬೇಜಾರಾಗ್ತಿದ್ದು. ಪ್ರತಿಯೊಂದು ವೀಡಿಯೋಗೂ ನೀವು ಕಮೆಂಟ್ ಹಾಕ್ತೀರಾ, ನಾನು ಸೊತ್ತು ಅವ್ರು ತಿಂದಿದ್ದಾರೆ ಅಂತ. ನಿಮ್ಗೆ ಹೇಳೋದು ಕೇಳಿದ್ರೆ ನನಗೆ ಬೇಜಾರಾಗುತ್ತೆ. ಆದರೆ ನಿಮ್ಮ ಕಷ್ಟ ಎಲ್ಲ ರಾಯರ ಮುಂದೆ ಕುತ್ಕೊಂಡು ಹೇಳ್ಕೊತಾ ಇದ್ದೀರಲ್ಲ, ರಾಯರೇ ಏನಕ್ಕೆ ಅವ್ರ ಕಷ್ಟ ನೀವು ಕೇಳಿಸ್ಕೊತಾ ಇಲ್ಲ? ಅವ್ರು ಅಷ್ಟೊಂದು ನೋವು ಪಡ್ತಿದ್ದಾರೆ. ಅವರು ದೊಡ್ಡ ಮೊತ್ತದಲ್ಲಿ ಒಂದು ವಸ್ತು ಕೊಟ್ಬಿಟ್ಟಿದ್ದಾರೆ ಬೇರೆಯವ್ರಿಗೆ, ಅವರು ನನ್ನ ವಸ್ತು ಬಂದರೆ ಸಾಕು ಅಂತ ಕಾಯ್ತಿದ್ದಾರೆ ಅಲ್ವಾ? ನೀವೇನಕ್ಕಪ್ಪ ಅದನ್ನೆಲ್ಲ ಕೇಳಿಸ್ಕೊತಾ ಇಲ್ಲ, ಅವ್ರ ಕಷ್ಟ ಏನಕ್ಕೆ ನೀವು ದೂರ ಮಾಡ್ತಾ ಇಲ್ಲ ಅಂತ ನಾನು ನಿನ್ನೆ ರಾಯರ ಹತ್ರ ನಾನು ಅದನ್ನೇ ಕೇಳಿದೆ. ಮಂತ್ರಾಕ್ಷತೆಯಲ್ಲಿ ನಾನು ಹೇಳಿದ್ನಲ್ಲ, ಗುರುವಾರ ಮಂತ್ರಾಕ್ಷತೆ ನಾನು ರಾಯರ ಹತ್ರ ಕೇಳ್ತೀನಿ ಅಂತ. ನಿನ್ನೆ ಬೆಳಗ್ಗೆ ಕೇಳೋಕ್ಕಾಗಲಿಲ್ಲ ನನಗೆ, ಏಕೆಂದರೆ ಟೈಮ್ ಆಗಿಬಿಡ್ತು. ನಿನ್ನೆ ಸಂಜೆ ಪೂಜೆ ಮಾಡಿದ್ನಲ್ಲ, ಅವಾಗ ಕೇಳಿದೆ, ನಿಮಗೆ ಅನುಗ್ರಹ ಮಾಡಿದ್ದಾರೆ. ನಾನು ಅದಕ್ಕೆ ಹೇಳಿದ್ದು, ನೀವು ಇನ್ಸ್ಟಾಗ್ರಾಮ್ನಲ್ಲಿ ನನಗೆ ಮೆಸೇಜ್ ಹಾಕ್ರಿ ಅಂತ ಹೇಳಿದ್ದೆ ನಾನು. ನೀವು ಮೆಸೇಜ್ ಹಾಕಿಲ್ಲ ನೀವು. ಅದಕ್ಕೆ ನಾನು ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ, ರಾಯರು ನಿಮಗೆ ಅನುಗ್ರಹ ಮಾಡಿದ್ದಾರೆ. ಸ್ವಲ್ಪ ಲೇಟ್ ಆಗ್ಬೋದು, ಕೊಟ್ಟೇ ಕೊಡ್ತಾರೆ. ಆದರೆ ರಾಯರು ಕೊಡೋ ಥರ ಮಾಡೇ ಮಾಡ್ತಾರೆ. ನೀವು ಹೇಳೋದು ನೋಡಿ ನನಗೆ ತುಂಬ ಬೇಜಾರಾಗೋದು. ನೆನ್ನೆ ರಾಯರ ಹತ್ರ ನಾನು ಅದೇನೇ ಕೇಳಿದೆ, ಅಪ್ಪ ನಿಯತ್ತಾಗಿದ್ದರೆ ಈ ಕಾಲದಲ್ಲಿ ನಾವು ಬದುಕೋಕ್ಕಾಗೋದಿಲ್ಲ ನೋಡಪ್ಪ, ಅವ್ರ ವಸ್ತು ಅವ್ರಿಗೆ ಕೊಡಬೇಕು, ನೀನು ಏನು ಮಾಡ್ತೀಯಾ, ಅವ್ರ ಕಷ್ಟ ಕೊಡ್ತೀಯಾ ಇಲ್ಲ ಅವ್ರ ಮನಸ್ಸಲ್ಲಿ ನೀನು ಯಾವ ರೂಪದಲ್ಲೋಗಿ ಕಾಡ್ತೀಯಾ ಅಂತ ನನಗೆ ಗೊತ್ತಿಲ್ಲ. ಒಟ್ನಲ್ಲಿ ಅವ್ರ ವಸ್ತು ಅವ್ರಿಗೆ ತಂದು ತಗೊಂಡೋಗಿ ಕೊಟ್ಬಿಡ್ಬೇಕು ಅವರು. ಆ ರೀತಿ ನಿನ್ಗೆ ಅನುಗ್ರಹ ಮಾಡಬೇಕು ತಂದೆ. ಅವ್ರು ತುಂಬ ನೋವಲ್ಲಿದ್ದಾರೆ, ಯಾಕಪ್ಪ ನೀನು ಕಾಣಿಸ್ತಾ ಇಲ್ವಾ, ಅವ್ರ ನೋವು ಅವ್ರ ಕಣ್ಣೀರು ಕಾಣಿಸ್ತಾ ಇಲ್ವಾ ತಂದೆ, ಅವ್ರಿಗೆ ನೀವು ಅನುಗ್ರಹ ಮಾಡಲೇಬೇಕು ಅಂತ ನಾನು ರಾಯರ ಹತ್ರ ಕೇಳಿಕೊಂಡು ಮಂತ್ರಾಕ್ಷತೆಯಲ್ಲಿ ನಾನು ಕೇಳಿದೆ. ನಾನು ಮಂತ್ರಾಕ್ಷತೆ ಮುಖಾಂತರ ನಿಮಗೆ ಅನುಗ್ರಹ ಮಾಡಿದ್ದಾರೆ. ನೀವು ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಲೇಟ್ ಆಗ್ಬೋದು.
ಇಲ್ಲ ಬೇಗನೂ ಸಹ ಆಗ್ಬೋದು. ನೀವು ಮಾಡ್ತಾರ ಸೇವೆನ ಮುಂದುವರ್ಸ್ಕೊಂಡೋಗಿ ರಾಯರ ಪೂಜೆನ ನಿಲ್ಸೋದಿಕ್ಕೆ ಹೋಗಬೇಡಿ. ರಾಯರ ಹತ್ರ ನಿಮ್ಮ ಕಷ್ಟ ಎಲ್ಲ ಹೇಳ್ಕೊಳ್ಳಿ. ಎರಡು ಟೈಮು ದೀಪ ಹಚ್ಬಿಟ್ಟು. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ರಾಯರು ನಿಮ್ಮೆಲ್ರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಸ್ಸು, ಆರೋಗ್ಯ, ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ.